ಮಕ್ಕಳ ವಸತಿ ಶಾಲೆಯಲ್ಲಿ ಶಿಕ್ಷಕರ ಸಮನ್ವಯದ ಕೊರತೆ, ಹೋರಾಟಕ್ಕಿಳಿದ ವಿದ್ಯಾರ್ಥಿಗಳು. ಶಿಕ್ಷಕರು ಬ್ಯಾಡ್ ಟಚ್ ಮಾಡ್ತಾರೆ, ಕೆಟ್ಟ ವಿಡಿಯೋ ತೋರಿಸ್ತಾರೆಂದು ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ಗುಂಡ್ಲುಪೇಟೆಯ ಮೇಲುಕಾಮನಹಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಶಿಕ್ಷಕರ ವಿರುದ್ಧ ನಿಂತ ಮಕ್ಕಳು. ಸರಿಯಾದ ಸಮಯಕ್ಕೆ ನಡೆಯದ ಪಾಠಗಳು, ಶಿಕ್ಷಕರನ್ನು ವರ್ಗಾವಣೆ ಮಾಡುವಂತೆ ವಿದ್ಯಾರ್ಥಿಗಳ ಆಗ್ರಹ. ವಿದ್ಯಾರ್ಥಿನಿಯರ ಪ್ರತಿಭಟನೆ ವಿಚಾರ ತಿಳಿದು ಸ್ಥಳಕ್ಕೆ ಧಾವಿಸಿ ಶಿಕ್ಷಕರು ಮತ್ತು ಪೋಷಕರ ಸಭೆ ನಡೆಸಿದ ಎಡಿಸಿ ಗೀತಾ. ಪ್ರಾಂಶುಪಾಲರು ಸೇರಿದಂತೆ ಶಿಕ್ಷಕರ ವರ್ಗಾವಣೆಗೆ ಮಕ್ಕಳ ಬಿಗಿಪಟ್ಟು, ನ್ಯಾಯಕ್ಕಾಗಿ ಪ್ರತಿಭಟಿಸಿದ ವಿದ್ಯಾರ್ಥಿನಿಯರು. ವಿದ್ಯೆ ಕಲಿಸಬೇಕಾದ ಗುರುಗಳು ಅಸಭ್ಯದಿಂದ ವರ್ತಿಸ್ತಾರೆಂದು ವಿದ್ಯಾರ್ಥಿನಿಯರು ಪ್ರತಿಭಟನೆಗಿಳಿದಿದ್ದಾರೆ. ಕೆಟ್ಟ ವಿಡಿಯೋ ತೋರಿಸ್ತಾರೆ, ಬ್ಯಾಡ್ ಟಚ್ ಮಾಡ್ತಾರೆ, ಇವರನ್ನು ವರ್ಗಾವಣೆ ಮಾಡಿ ಎಂದು ನೊಂದ ಹೆಣ್ಮಕ್ಕಳು ವಸತಿ ಶಾಲೆ ಮುಂದೆ ಪ್ರತಿಭಟನೆ ನಡೆಸಿ ಶಿಕ್ಷಕರ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ.
ಫಸ್ಟಿಂದ.
ಸರ್, ಅವರು ಬ್ಯಾಡ್ ಟಚ್ ಎಲ್ಲ ಮಾಡ್ತಾರೆ, ಕೆಟ್ಟ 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 ಹ್ಯಾಬಿಟ್ನೆಲ್ಲ ತೋರಿಸ್ತಾರೆ. ಫೋನಲ್ಲಿ ಇದ್ದೀರ ವಾಡಿ ನಿಮ್ಗೆ ಪ- ಪಾಠ ಬರುತ್ತೆ ಅಂತ ತೋರಿಸ್ತಾರೆ ಸರ್. ಇದು ಎಲ್ಲರಿಗೂ ಆಗದ ಸರ್. ಇದನ್ನ ಟೀಚರ್ಸ್ ಗೊತ್ತಿರುವಿ ಅವ್ರ ಬಗ್ಗೆ ಆಕ್ಷನ್ ತಗೊಂಡಿಲ್ಲ ಸರ್.
ಯಾರವರು?
ಎಲ್ಲರಿಗೂ ಗೊತ್ತು ಸರ್.
ಯಾರವರು?
ಗುಂಡ್ಲುಪೇಟೆ ತಾಲೂಕಿನ ಮೇಲುಕಾಮನಹಳ್ಳಿ ಮೊರಾರ್ಜಿ ವಸತಿ ಶಾಲೆ ಅಕ್ಷರಶಃ ರಣರಂಗವಾಗಿತ್ತ. ಶಿಕ್ಷಕರ ಕಿರುಕುಳದಿಂದ ಬೇಸತ್ತ ವಿದ್ಯಾರ್ಥಿನಿಯರು ಗುರುಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಈ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಶಿಕ್ಷಕರ ನಡುವಿನ ಸಮನ್ವಯದ ಕೊರತೆಯಿಂದ ಪಾಠ ಪ್ರವಚನಗಳು ನಡೆಯುತ್ತಿಲ್ಲ. ವಿದ್ಯಾರ್ಥಿನಿಯರಿಗೆ ಮಾನಸಿಕ ಕಿರುಕುಳ ಹೆಚ್ಚಾಗುತ್ತಿದೆ. ಬಹುತೇಕ ಎಲ್ಲಾ ಶಿಕ್ಷಕರು ಇದೇ ಮಾಡ್ತಾರೆ, ಇದು ಪ್ರತಿನಿತ್ಯದ ಹಿಂಸೆ ಎಂದು ದೂರಿದ್ದಾರೆ ವಿದ್ಯಾರ್ಥಿಗಳು.
ಅಟೆಂಡ್ ಇವರು ಮ್ಯಾಕ್ಸರು ಮತ್ತೆ ಅಟೆಂಡರು ಮತ್ತೆ ಇನ್ಯಾರು ಅಣ್ಣ ಇವರು ಅಟೆಂಡರ್ ಹೋಗ್ಲೇಬೇಕು ಸರ್. ಎಸ್ ಕೆ ಮಿಸ್ ಹೋಗ್ಬೇಕು, ಇವರು ಮ್ಯಾಕ್ಸರು ಹೋಗ್ಬೇಕು, ಇವರೆಲ್ಲ ಹೋಗ್ಬೇಕು.
ಹ್ಮ್.
ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ ಹೋಗ್ಲೇಬೇಕು.
ನಿಮ್ಗೆ ಸರಿಯಾಗಿ ಊಟ ತಿಂಡಿ ಏನೋ ಏನೋ ಸರಿಯಾಗಿ ಕೊಡಲ್ವಾ?
ಹೋಗ್ಲಿಲ್ಲ. ಕೊಡಲ್ಲ ಸರ್.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿನ ಪ್ರತಿಭಟನೆ ಸುದ್ದಿ ತಿಳಿದ ಎಡಿಸಿ ಗೀತಾ ಮತ್ತು ಡಿಡಿ ಬಿಂದ್ಯಾರವರು ವಸತಿ ಶಾಲೆಗಾಗಮಿಸಿ ಮಕ್ಕಳ ಮನವಿ ಆಲಿಸುವ ಪ್ರಯತ್ನ ನಡೆಸಿದ್ದಾರೆ. ಮಕ್ಕಳ ಮಾನಸಿಕ ಕಿರುಕುಳದ ಮಾಹಿತಿ ಪಡೆದ ಅಧಿಕಾರಿಗಳು ಶಿಕ್ಷಕರು ಮತ್ತು ಪೋಷಕರ ಸಭೆ ನಡೆಸಿದ್ದಾರೆ. ಹಿರಿಯ ಅಧಿಕಾರಿಗಳ ಮಾತಿಗೊಪ್ಪದ ಮಕ್ಕಳು ಪ್ರಾಂಶುಪಾಲರಾದ ಗಿರೀಶ್, ಶಿಕ್ಷಕರಾದ ಸಿದ್ದರಾಜು, ಅಟೆಂಡರ್ ನಾಗರಾಜುರನ್ನ ತಕ್ಷಣವೇ ವರ್ಗಾವಣೆ ಮಾಡಬೇಕು. ಪಾಠ ಪ್ರವಚನ ಮಾಡದೆ ಮಾನಸಿಕ ಕಿರುಕುಳ ನೀಡುತ್ತಿರುವ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಅಕ್ಷರ ಕಲಿಸಿಕೊಡಬೇಕಾದ ಗುರುಗಳೇ ಅಕ್ರಮದ ದಾರಿಯಲ್ಲಿ ಸಾಗಿದ್ರೆ ಮಕ್ಕಳು ಇವರಿಂದ ಕಲಿಯೋದೇನನ್ನ? ಇಂಥ ವಸತಿ ಶಾಲೆಯಲ್ಲಿ ಹೆಣ್ಮಕ್ಕಳನ್ನಿರಿಸಿ ತಂದೆ ತಾಯಿಗೆ ನಿಜವಾಗಿಯೂ ನೆಮ್ಮದಿಯ ನಿದ್ರೆ ಬರುತ್ತಾ? ಅದೇನೇ ಇರಲಿ, ಮಕ್ಕಳಿಗೆ ಮಾನಸಿಕ ಹಿಂಸೆ ನೀಡಿ ಅಸಭ್ಯವಾಗಿ ನಡೆದುಕೊಂಡ ಶಿಕ್ಷಕರಿಗೆ ಶಿಕ್ಷೆಯಾಗಬೇಕು ಎಂಬುದು ಅಲ್ಲಿನ ಪೋಷಕರ ಒತ್ತಾಯವಾಗಿತ್ತು.
ನಿಮ್ಮ ಎಲ್ಲರೆದುರಿಗೂ ಮಾತನಾಡ್ಲಿಕ್ಕೆ ನಾವು ಮಹಿಳೆಯರೆಲ್ಲರೂ ನಮ್ಮ ಹತ್ರ ಸಪ್ರೇಟ್ ಆಗಿ ಹೇಳ್ಬಹುದು ಅನ್ನೋದಕ್ಕೆ ಅವರನ್ನ ಸಪ್ರೇಟ್ ಆಗಿ ಮಾತಾಡ್ಸೋಣ ಅಂತ ಬಿಟ್ಟಿದ್ದು. ಈಗ ಮಾತಾಡ್ಸೋದು ನಿಮ್ ತೊಂದರೆ ಮಾತಾಡ್ತೀನಿ.
ಈಗ ಮೇಡಮ್, ಈಗ ಎಲ್ಲ ನಮ್ಮ ಎಲ್ಲ ಸಂಬಂಧಪಟ್ಟ ಎಲ್ಲ ಅವ್ರೆ. ಇವಾಗ ಏನ್ ಮಾತಾಡ್ತಾರೆ ನಮ್ಗೆ ಅವ್ರಿಗೆ ಮಾತಾಡ್ತಾರಲ್ಲ, ಆದ್ರೆ ನಮ್ಮ ಹುಡುಗರಿಗೆ ಏನ್ ತೊಂದರೆ ಕೊಡ್ತಾರೆ, ಏನ್ ಮಾಡ್ತಾರೆ ಅದನ್ನ ನಮ್ಮ ಹುಡುಗಿನ ತೋರಿಸ್ತಾರೆ.
ಆಯ್ತು, ಈಗ ಒಂದ್ ಎರಡು ಸೀಟ್ ತಗೋ.